ಮದ್ಯ ನಿಷೇಧ ಮಾಡದಿದ್ದರೆ ಚುನಾವಣೆಯ ಬಹಿಷ್ಕಾರ, ಗ್ರಾಮಸ್ಥರ ಎಚ್ಚರಿಕೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಬೆಳಗೆರೆ ಪಂಚಾಯಿತಿಯ ಕಲಮರಹಳ್ಳಿ ಗ್ರಾಮಸ್ಥರು ಮುಜುರೆ ಗ್ರಾಮ ಕಲಮರಹಳ್ಳಿಯ ಸಿದ್ದೇಶಪುರ ಬಡಾವಣೆ ಮತ್ತು ಜಾಲಿಗೊಲ್ಲರಹಟ್ಟಿ ಮತ್ತು ಕ್ಯಾತನಮಳೆ ಈ ಭಾಗದಲ್ಲಿ ಇಡೀ ಬೆಳಗೆರೆ ಪಂಚಾಯಿತಿಯ ಎಲ್ಲ ಗ್ರಾಮಗಳ ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಮಾಡುವುದನ್ನು ನಿಷೇಧ ಮಾಡಬೇಕು ಎಂದು ಮಹಿಳೆಯರ ಒತ್ತಾಯವಾಗಿದೆ. ಕಲಮರಹಳ್ಳಿ ಕಿರಾಣಿ ಅಂಗಡಿಗಳಲ್ಲಿ ದಿನಸಿ ವಸ್ತುಗಳಿಗಿಂತ ಹೆಚ್ಚಾಗಿ ಮದ್ಯ ಮತ್ತು ಸರಾಯಿ ಹೆಚ್ಚಾಗಿ ಮಾರಾಟವಾಗುತ್ತಿದೆ. ಇದರಿಂದ ಇಲ್ಲಿನ ಶಾಲಾ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಹಾಗೂ ಯುವ ಜನತೆಗೆ ಅದರ ಪರಿಣಾಮ ಹೆಚ್ಚಾಗಿ ಬೀರುತ್ತಿದೆ.
ಎಲ್ಲ ಕುಡಿಯೋದು ನಿಲ್ಲಿಸ್ಬೇಕು. ನಾವು ಓಟ್ ಹಾಕಲ್ಲ. ನಮ್ಮ ಯಜಮಾನ್ರು ಕ ಎಲ್ಲರೂ ಕುಡಿತಾರೆ, ಬರ್ತಾರೆ, ಹೆಂಡ್ತಿಯರ್ ಕುಟೆ ತತ್ತಾರೆ ದುಡ್ಡು ಅಂತಾರೆ.
ಹ್ಞೂ
ನಾವು ಎಲ್ಲಿಂದ ಕೊಡಬೇಕು? ಮುದುಕರು ಎಲ್ಲನ ಕೂಲಿ ಹೋಗಿದ್ದು ಎಲ್ಲ ನಿಕ್ಕೊಂಡ್ರು ಬಿಡಲ್ಲ, ಕೊಡೋ ತನಕ ಬಿಡಲ್ಲ.
ಬೆಳಿಗ್ಗೆ ಸಾಯಂಕಾಲ ಗಲಾಟೆ ಮಾಡ್ತಾರೆ.
ಹಂಗೆ ಜಗಳ ಮಾಡ್ತಾರೆ. ಯಾಕೆ ಮಾತಾಡಿದ್ದು ಅಂತ ಕೇಳ್ತಾರೆ. ಏನಿಲ್ಲಪ್ಪ ಅಂದ್ರೆ, ಏ ಮಾತಾಡ್ದಲ್ಲ ನೀನು, ಹಾಂ ತತ್ತ ದುಡ್ಡ ಇಲ್ಲ, ನಾನು ಇವತ್ತು ಎಲ್ಲಿಗೆ ಹೋಗಲ್ಲಕ್ಕು, ನಾನು ಕೆಲಸನೇ ಮಾಡಲ್ಲ, ತತ್ತ ದುಡ್ಡ ಅಂತ ಕೇಳ್ತಾರಪ್ಪ.
ಹ್ಞೂ ಹ್ಞೂ ಹ್ಞೂ
ನಾವು ಹಿಂಗೆ ಮಾಡಿದರೆ ನಾವು ಎಲ್ಲಿಂದ ತಂದು ಕೊಡಬೇಕು ಹೇಳು? ಮಕ್ಳು ಮರಿಗೆ ಅದ್ಕನು ಕೊಡೋಣ, ಮನೆಗೆ ಬೇಕು ಎಣ್ಣೆ ಅದಕ್ಕೆ ಇದಕ್ಕೆ ಅಂದ್ರೆ ಹಿಂಗೆ ಬಿಡೋದೇ ಇಲ್ಲ. ಕಿತ್ಕೊಂತಾರೆ, ಕುಡಿತಾರೆ, ಬರ್ತಾರೆ, ಜಗಳ ಮಾಡ್ತಾರೆ.
ಹ್ಞೂ
ಹ್ಞೂ ಅಂತ ಇದ್ದೀವಿ, ಅದನ್ನ ನಿಲ್ಲಿಸ್ಬೇಕು. ಕುಡಿತಾರೆ, ಬರ್ತಾರೆ, ಗಲಾಟೆ ಮಾಡ್ತಾರೆ, ದುಡ್ಡು ತತ್ತ ಅಂತಾರೆ.
ದಯವಿಟ್ಟು ಸಿದ್ದರಾಮಯ್ಯನ ಕೇಳ್ಕೊಂತ ಇದ್ದು ನಿಲ್ಲಿಸ್ಬೇಕು.
ದಯವಿಟ್ಟು ಅದು ನಿಲ್ಲಿಸ್ಬೇಕು, ನಿಲ್ಲಿಸ್ಬೇಕು. ಹಾಂ.
ಹ್ಞೂ
ಚ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಕೈ ಸಣ್ಣ ಭಾಷೆನೆ ಮಾಡ್ಕೊಂಡು ಮಾತಾಡ್ಬೇಕು, ಸುಮ್ಮನೆ ಮಾತಾಡ್ಬಾರ್ದು.
ಕುಡಿಯೋದು ದಯವಿಟ್ಟು ನಾವು ನಿಲ್ಲಿಸ್ಬೇಕು ಸರ್. ಇಲ್ದ್ರೆ ನಾವು ಓಟೇ ಹಾಕಲ್ಲ ಸರ್.
ಹ್ಞೂ
ಹ್ಞೂ ನಮ್ಮ ಮನೆಗಳಿಗೆಲ್ಲ ಬಂದು ಗಲಾಟೆ ಮಾಡ್ತಾಯಿದ್ದಾರೆ. ರೋಡೊಳಗೆ ಹೆಣ್ಮಕ್ಳು ಅಡ್ಡಾಡೋಕ್ಕೆ ಆಗ್ತಿಲ್ಲ, ಕುಡ್ಕರು ಹಂಗೆ ವಾಲಾಡ್ತಾರೆ, ಕೇಳೋಕ್ಕೂ ಆಗಲ್ಲ, ನೋಡೋಕ್ಕಾಗಲ್ಲ ಸರ್.
ಹ್ಞೂ
ದಯವಿಟ್ಟು ನಿಲ್ಲಿಸ್ಬೇಕು.
ಏನೇನು ಸಮಸ್ಯೆ ಆಗೈತೆ ಹೇಳ್ರಿ.
ಮನೆಗಳಿಗೆಲ್ಲ ಗಲಾಟೆ, ಮಕ್ಳು ಒದಿಯೋದು, ಹೆಂಡ್ತಿಯರ್ನ ಒದಿಯೋದು, ಆ ಥರ ಎಲ್ಲ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ನಾವು ಹೆಣ್ಮಕ್ಳು ಸಂಸಾರನ ಎಲ್ಲ ಕೆಟ್ಟು ಹೋಗ್ಬಿಟ್ಟೈತೆ.
ಹ್ಞೂ
ಆಮೇಲೆ ಅವ್ರಿಗೆ ಕೈಗಳೆಲ್ಲ ವೈಬ್ರೇಷನ್ನು,
ಹ್ಞೂ
ದುಡ್ದಿದ್ದೆಲ್ಲ ಬರೀ ಕುಡಿಯೋಕ್ಕೆ ಸರಿ ಆಗುತ್ತೆ. ಕುಡ್ದಿದ್ದನ್ನ ತೀರ ಮನೆಗೆ ಬಂದು ನಮ್ಮ ತಗೂ ಗಲಾಟೆ ಮಾಡಿ ಕಿತ್ಕೊಂಡು ಹೋಗ್ತಾರೆ ಸರ್.
ಹ್ಞೂ
ಕೆಲ ಯುವಕರು, ಕೂಲಿ ಕಾರ್ಮಿಕರು ಮದ್ಯ ವ್ಯಸನಕ್ಕೆ ಬಿದ್ದು ಹಲವು ಗಂಭೀರವಾದ ಕಿಡ್ನಿ ಸಮಸ್ಯೆ, ಮಾನಸಿಕ ಸ್ಥಿತಿ ಸರಿಯಾಗಿಲ್ಲದಿರುವುದು, ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ. ಇದರಿಂದ ಇಲ್ಲಿನ ಶಾಲಾ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಹಾಗೂ ಯುವ ಜನತೆಗೆ ಅದರ ಪರಿಣಾಮ ಹೆಚ್ಚಾಗಿ ಬೀರುತ್ತಿದೆ. ಈ ಹಿನ್ನೆಲೆಯಲ್ಲಿ ಮದ್ಯ ನಿಷೇಧದ ಬಗ್ಗೆ ಪ್ರತಿರೋಧ ವ್ಯಕ್ತಪಡಿಸುತ್ತಿದ್ದರೂ ಗ್ರಾಮದ ಸ್ಥಳೀಯ ಮುಖಂಡರ ಇಚ್ಛಾಶಕ್ತಿಯ ಕೊರತೆ ಮತ್ತು ವೋಟ್ ಬ್ಯಾಂಕ್ನ ಚುನಾವಣೆಯ ರಾಜಕಾರಣದ ಹಿತದೃಷ್ಟಿಯಿಂದ ಮದ್ಯ ನಿಷೇಧ ಆಂದೋಲನಕ್ಕೆ ಯಾವುದೇ ಸಹಕಾರ ಸಿಗುತ್ತಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿರುವ ಕುಡುಕರ ಮತ್ತು ಮದ್ಯಪ್ರಿಯರ ಮತಗಳು ತಪ್ಪಿ ಹೋಗುವ ಭಯದಿಂದ ಮದ್ಯ ನಿಷೇಧವಾದಂತಹ ಪ್ರಾಮಾಣಿಕ ಪ್ರಯತ್ನ ನಡೆಯುತ್ತಿಲ್ಲ. ಅಲ್ಲದೆ ಪ್ರತಿ ಕಿರಾಣಿ ಅಂಗಡಿಗಳಿಗೆ ಹೇಗೆ ಮದ್ಯ ಸರಾಯಿ ತಲುಪುತ್ತದೆ ಎನ್ನುವುದರ ಬಗ್ಗೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಾರೆ. ಇದರಿಂದ ಬೇಸತ್ತ ಇಲ್ಲಿನ ಮಹಿಳೆಯರು ಮತ್ತು ಪ್ರಜ್ಞಾವಂತ ಜನ ಸುದ್ದಿವಾಹಿನಿಗಳೊಂದಿಗೆ ನೇರವಾಗಿ ಮಾತನಾಡಿ, ಗ್ರಾಮಗಳಲ್ಲಿ ಸರಾಯಿ ಮದ್ಯ ನಿಷೇಧ ಆಗದಿದ್ದರೆ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಬಹಿಷ್ಕರಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಕಲಂದ್ರಳ್ಳಿ ನಮ್ಮದು, ಚಳ್ಳಕೆರೆ ತಾಲೂಕು, ಬೆಳಗೆರೆ ಪಂಚಾಯಿತಿ. ಇಲ್ಲಿ ಮೂಲಭೂತ ಸಮಸ್ಯೆ ಬಹಳ ಇದೆ. ಇಲ್ಲಿ ಎಣ್ಣೆ ಮಾರ್ತಾರೆ, ಅಂಗಡಿಗಳಿಗೆಲ್ಲ ಎಣ್ಣೆ ಹೋಗುತ್ತೆ. ಆಮೇಲೆ ಬಡವರು ಹಾಳಾಗ್ತಿದ್ದಾರೆ. ಕುಡ್ದು ಕುಡ್ದು ಕುಡಿದು ರೋಡ್ನಾಗೆಲ್ಲ ಬೀದಿಯಾಗೆಲ್ಲ ಎಲ್ಲಿ ಬಿದ್ದು ಎಲ್ಲ ಅಲ್ಲಿ ಇಲ್ಲಿ ಇರ್ತಾರೆ ಜನ. ಆದರೆ ಅದನ್ನು ಏನಾದರೂ ಮಾಡಿ ನಿಲ್ಲಿಸಿ ಒಳ್ಳೆ ಕೆಲಸ ಮಾಡಿದರೆ ನಾವು ಮುಂದೆ ಇವರಿಗೆ ಓಟ್ ಹಾಕ್ತೀವಿ, ಇಲ್ಲಾಂದರೆ ನಾವು ವಿರೋಧ ಮಾಡ್ತೀವಿ. ದಯವಿಟ್ಟು ಇದನ್ನು ನಿಷೇಧ ಮಾಡಿ ಒಳ್ಳೆಯ ದಾರಿ ಮಾಡಿಕೊಟ್ರೆ ಬಡವರು ಬಗ್ಗರು ಬಾಳ್ತಾರೆ, ಹೆಣ್ಮಕ್ಳು ಸು ಸೊಗಸಾಗಿ ಸುಖವಾಗಿ ಕೂಲಿ ಮಾಡ್ತಾರೆ. ಕೂಲಿ ಮಾಡಿದರೂ ಸಮೇತ ಅವ್ರಿಗೆ ನೆಮ್ಮದಿ ಇಲ್ಲ. ಜೀವನ ಒಳ್ಳೆ ನೆಮ್ಮದಿ ಆಗಬೇಕು ಅಂದರೆ ಎಣ್ಣೆ ನಿಲ್ಲಿಸ್ಬೇಕು ಮೊದಲು ಫಸ್ಟ್ ನಮ್ಮೂರಾಗೆ. ಆ ಎಣ್ಣೆ ನಿಲ್ಲಿಸಿ ಏನಾದರೂ ಮಾಡಿ ಒಂದು ದಾರಿ ಮಾರ್ಗ ತೋರಿಸ್ಕೊಟ್ರೆ ನಾವು ಇವರಿಗೆ ಓಟ್ ಹಾಕ್ತೀವಿ, ಇಲ್ಲ ಅಂದರೆ ನಾವು ನಿಷೇಧ ಮಾಡ್ತೀವಿ. ಇದಂತೂ ಸತ್ಯ ಸತ್ಯ ಸತ್ಯ.
ಏನ್ ಅದನ್ನ ಏನು ಎಲ್ಲ ಕುಡ್ದಾಡ್ತಿರ್ತಾರೆ, ಮಕ್ಳು ಮರಿ ಗಂಡ್ರು ಎಲ್ಲ ಒದಿತಾರೆ ಬಡಿತಾರೆ. ಅದೆಲ್ಲ ಏನು ಬೇಡ, ನಿಲ್ಲಬೇಕು ಸರಾಯಿ ನಮ್ಮೂರಾಗ.
ಇನ್ನು ಈ ವೇಳೆ ಲಕ್ಷ್ಮಕ್ಕ, ಲಕ್ಷ್ಮಜ್ಜಿ, ರತ್ನಮ್ಮ, ಮಂಜಕ್ಕ, ಶಾರದಮ್ಮ, ಮಲ್ಲಜ್ಜಿ, ಕಾವ್ಯ, ಸೌಮ್ಯ, ರಮ್ಯಾ, ಗೌರಜ್ಜಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ನಮ್ಮ ಗ್ರಾಮದಲ್ಲಿ ಸರಾಯಿ ನಿಲ್ಲಬೇಕು, ನಿಲ್ಲಬೇಕು, ನಿಲ್ಲಬೇಕು.
ಸ್ವಲ್ಪ ನಮ್ಮ ಗ್ರಾಮದಲ್ಲಿ ಸರಾಯಿ ನಿಲ್ಲಬೇಕು. ನಮ್ಮ ಗ್ರಾಮ ಗ್ರಾಮದಲ್ಲಿ ಸರಾಯಿ ನಿಲ್ಲಬೇಕು, ನಿಲ್ಲಬೇಕು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಕಲಂಬ್ರಳ್ಳಿ ಗ್ರಾಮದಲ್ಲಿ ಇಂದಿನ ಯುವಜನತೆ ಬಹಳ ಅತಿ ಹೆಚ್ಚು ಮದ್ಯವ್ಯಸನಕ್ಕೆ ಬಲಿಯಾಗ್ತಿರೋದನ್ನು ನಾವು ಕಣ್ಣಾರೆ ನೋಡ್ತಿದ್ದೀವಿ. ಇದು ನಮ್ಮ ಗ್ರಾಮ ಮಾತ್ರ ಅಲ್ಲ, ಹಲವು ಗ್ರಾಮಗಳ ಸ್ಥಿತಿನೂ ಇದೇ ಇರಬಹುದು. ಇದಕ್ಕೆ ಪರಿಹಾರವನ್ನು ನಾವು ನೀವು ಎಲ್ಲರೂ ಸೇರಿ ಕಂಡುಕೊಳ್ಬೇಕಾಗಿದೆ. ಇದಕ್ಕೆ ಕಾರಣ ಬೇಗನೆ ಅಂಗಡಿಗಳಲ್ಲಿ ಸಿಗುವಂಥ ಮದ್ಯ, ಅದು ದುಬಾರಿ ಇರ್ಬೋದು. ಇವಾಗ ಎಮ್ ಎಸ್ I ಎಲ್ಲು ಹಾಗೆಯೇ ಬಾರ್ಗಳಲ್ಲಿ ಆಗಿದ್ದರೆ ದೂರ ಇರ್ತಿತ್ತು. ಯಾವಾಗ ಅವ್ರಿಗೆ ಸಮಯ ಇದ್ದಾಗ ಅದನ್ನು ಉಪಯೋಗಿಸ್ತಿದ್ರು. ಈಗ ನೆನೆಸ್ಕೊಂಡಾಗ ಸಿಗೋದ್ರಿಂದ ಅವರು ಅದು ವ್ಯಸನ ಒಂದು ಪಾರ್ಟ್ ಆಫ್ the ಅವ್ರಿಗೆ ಲೈಫ್ ಫ್ಯಾಷನ್ ಆಗಿಬಿಟ್ಟಿದೆ ಯುವಜನತೆಯಲ್ಲಿ. ಹಾಗೆಯೇ ಇಂದಿನ ಇಲ್ಲಿ ಅಂಗಡೀಲಿ ಎಣ್ಣೆ ಮಾರೋ ಅಂಥವ್ರು, ಸರಾಯಿ ಮದ್ಯ ಮಾರೋ ಅಂಥವ್ರು ಕಂಡವ್ರ ಮಕ್ಕಳಿಗೆ ಎಣ್ಣೆ ಕುಡಿಸಿ ಅವರು ಮನೆ ದೀಪಕ್ಕೆ ಎಣ್ಣೆ ಉಯ್ಕೊಳ್ಳೋದು, ಎಣ್ಣೆ ಉಯ್ಕೊಂಡು ದೀಪ ಬೆಳಗ್ಸೋದು ಎಷ್ಟು ಸರಿ ಅಂತ ನಾನು ಕೇಳ್ತಾ ಇದ್ದೀನಿ.
ಪ್ರಕಾಶ್ ಕಲಂಬ್ರಳ್ಳಿ. ಏನಿಲ್ಲ, ಈಗ ಇದು ಎಲೆಕ್ಷನ್ ಬಂದಿದೆ. ಎಲೆಕ್ಷನ್ ಬಂದಿರೋದ್ರಿಂದ ಈ ಇದು ಚರ್ಚ್ಗಳಿಗೆ ದಾಖಲಾಗಿರೋ ಇದ್ರ ಡ್ರಿಂಕ್ಸ್ ಮಾಡೋರು ಇಂದ ಬೇರೆ ಏನಾದರೂ ತೊಂದರೆ ಆಗೋದು, ಮಾಮೂಲು ನಾವು ವೋಟ್ ಮಾಡೋರಿಗೆ ತೊಂದರೆಗಳಾಗೋದು. ಆಮೇಲೆ ಇನ್ನೇನಾದರೂ ತೊಂದರೆ ಆದರೆ ಮನೆಯಲ್ಲಿ ಒಳ್ಳೆ ಸಮಸ್ಯೆ ಆಗುತ್ತೆ, ಸಮಾಜಕ್ಕೆ ಇದರಿಂದ ಮಾರಕ ಆಗುತ್ತೆ. ಯಾವುದೇ ಕಾರಣಕ್ಕೂ ಇದು ತೊಂದರೆ ಆಗ್ದಂಗೆ ಸೇಫ್ಟಿ ತ ನಮಗೆ ದೊರಕಿಸ್ಕೊಡ್ಬೇಕಂತೇಳಿ ನಾವು ಈ ಮೂಲಕ ಇಚ್ಛೆ ಪಡ್ತೀನಿ. ಆದಷ್ಟು ಅದನ್ನು ಅವಾಯ್ಡ್ ಮಾಡೋಕ್ಕೂ ನಾನು ಸಹಕರಿಸ್ತೀನಿ.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL CHALLAKERE subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.